ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನೂರಾರು ಶವಗಳ ಹೂತಿಟ್ಟ ಪ್ರಕರಣ SIT ಎದುರು ಹಾಜರಾಗಿದ್ದಾರೆ ಆ ವ್ಯಕ್ತಿ. ಧರ್ಮಸ್ಥಳ ಗ್ರಾಮ ಕೇಸ್ ಸತತ 8 ತಾಸು ಗ್ರಿಲ್ ಅನ್ನ ಮಾಡಲಾಗಿದೆ. ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಮೃತದೇಹಗಳನ್ನು ಹೂತಿದ್ದಾಗಿ ಹೇಳಿಕೊಂಡ ಅನಾಮಧೇಯ ವ್ಯಕ್ತಿ ಇದೇ ಮೊದಲ ಬಾರಿಗೆ SIT ತಂಡದ ಎದುರು ಹಾಜರಾಗಿದ್ದಾನೆ. ಈ ಪ್ರಕರಣ ಸಂಬಂಧ ಶನಿವಾರ ಸುದೀರ್ಘವಾಗಿ 8 ತಾಸುಗಳ ಕಾಲ ಆತನನ್ನ SIT ಅಧಿಕಾರಿಗಳು ವಿಚಾರಣೆ ನಡೆಸಿದ್ದಾರೆ. 8 ತಾಸುಗಳ ಕಾಲ ವಿಚಾರಣೆಯನ್ನ ಮಾಡಲಾಗಿದೆ. ಈ 8 ತಾಸುಗಳ ಕಾಲ ಏನೆಲ್ಲ ಪ್ರಶ್ನೆಗಳನ್ನ ಕೇಳಲಾಗಿದೆ, ಆತ ಯಾವ್ದ್ಯಾವ್ದಕ್ಕೆ ಉತ್ತರವನ್ನ ಕೊಟ್ಟಿದ್ದಾನೆ ಅನ್ನೋದು ಪ್ರಶ್ನೆ ಆಗಿದೆ. ತಾನು ಧರ್ಮಸ್ಥಳದಲ್ಲಿ ಸ್ವಚ್ಛತಾ ಕಾರ್ಮಿಕನಾಗಿ ಹಲವಾರು ವರ್ಷಗಳ ಕಾಲ ಕೆಲಸ ಮಾಡಿದ್ದಾಗಿ ಹೇಳಿಕೊಂಡ ಈ ಅನಾಮಧೇಯ ವ್ಯಕ್ತಿ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ಅಧೀಕ್ಷಕರ ಕಚೇರಿಗೆ ಹಾಗೂ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ನೀಡಿದ ದೂರಿನ ಆಧಾರದಲ್ಲಿ ಜುಲೈ 4ರಂದು ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಅಪರಾಧ ಕ್ರಮಾಂಕ 39/2025 ಕಲಂ 211(11A) BNS ಕಾಯ್ದೆಯಡಿ ಪ್ರಕರಣ ದಾಖಲಾಗಿತ್ತು. ಇದರ ಪ್ರಕರಣದ ತನಿಖೆಗೆ ರಾಜ್ಯದ ಸರ್ಕಾರ SITಯನ್ನು ನೇಮಕ ಮಾಡಿದೆ. ಈಗ ಮಂಗಳೂರಿಗೆ ಆಗಮಿಸಿ ತನಿಖೆ ಆರಂಭಿಸಿರುವಂತಹ SIT ಅಧಿಕಾರಿಗಳು ಮೊದಲ ಹಂತದಲ್ಲೇ ಈ ಅನಾಮಧೇಯ ವ್ಯಕ್ತಿಯ ವಿಚಾರಣೆಯನ್ನು ನಡೆಸಿದ್ದಾರೆ. ಕದ್ರಿ ಮಲ್ಲಿಕಟ್ಟೆಯಲ್ಲಿರುವಂಥ IBಗೆ ಶನಿವಾರ ಬೆಳಗ್ಗೆ 11 ಗಂಟೆಗೆ ದೂರುದಾರ ವ್ಯಕ್ತಿ ವಕೀಲರ ಜೊತೆಗೆ ಆಗಮಿಸಿದ್ದ. ಅಲ್ಲಿ DIG MN anucheth ಸಮ್ಮುಖದಲ್ಲಿ ಸಂಜೆ 7:20ರವರೆಗೂ ವಿಚಾರಣೆಯನ್ನ ನಡೆಸಲಾಯಿತು. ಅನಾಮಧೇಯ ವ್ಯಕ್ತಿ SIT ವಿಚಾರಣೆಗೆ ಮುಸುಕಧಾರಿಯಾಗಿ ಕಾರಿನಲ್ಲಿ ಆಗಮಿಸಿದ್ದ. ಈ ವಿಚಾರಣೆಗೂ ಮೊದಲು IB ಕಚೇರಿಯಲ್ಲಿ DIG MN anucheth, ತನಿಖಾಧಿಕಾರಿ ಜಿತೇಂದ್ರ ದಯಾಮ ಹಾಗೂ SIT ತಂಡಕ್ಕೆ ನೇಮಿಸಲ್ಪಟ್ಟ ಅಧಿಕಾರಿಗಳು ಮಹತ್ವದ ಸಭೆ ನಡೆಸಿದರು. ತನಿಖಾಧಿಕಾರಿ ಜಿತೇಂದ್ರ ದಯಾಮ ಅವರು ಶುಕ್ರವಾರ ರಾತ್ರಿ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ದಿಢೀರ್ ಭೇಟಿ ನೀಡಿ ಪ್ರಕರಣಕ್ಕೆ ಸಂಬಂಧಿಸಿದ ಎಲ್ಲ ದಾಖಲೆಗಳನ್ನು ಪಡ್ಕೊಂಡಿದ್ದಾರೆ. ಸುಮಾರು 8 ಗಂಟೆಗಳ ಕಾಲ ವಿಚಾರಣೆಯನ್ನೇ ಮಾಡಿದ್ದಾರೆ. ಇಷ್ಟು ದಿನ ನೀವು ಎಲ್ಲಿದ್ರಿ, ಇಷ್ಟು ದಿನ ನೀವು ಯಾಕೆ ಬರಲಿಲ್ಲ, ಯಾವ ಇಸ್ವಿಯಲ್ಲಿ ನೀವು ಇಲ್ಲಿದ್ರಿ, ಆಗ ನಿಮಗೆ ಯಾರು ಈ ಥರ ಮಾಡಿ ಅಂತ ಹೇಳ್ತಾ ಇದ್ರು, ಸುಮಾರು ಎಷ್ಟು ಹೆಣಗಳನ್ನು ಹೂತಾಕಿದ್ರಿ, ಯಾವ ಸಂದರ್ಭದಲ್ಲಿ ಹೂತಾಕಿದ್ರಿ, ಅದರಲ್ಲಿ ಮೇಲ್ ಎಷ್ಟು, ಫೀಮೇಲ್ ಎಷ್ಟು, ಹೆಣ್ಣು ಶವಗಳೆಷ್ಟು, ಗಂಡು ಶವಗಳಿಗೆಷ್ಟು, ಆ ಶವಗಳು ಬಂದಂಥ ಸಂದರ್ಭದಲ್ಲಿ ಅವು ಯಾವ ಪರಿಸ್ಥಿತಿಲಿ ಇರ್ತಿತ್ತು ಅಂತಂದರೆ ಕೈಕಾಲು ಮುರಿದಿರ್ತಿತ್ತಾ ಅಥವಾ ಬೆತ್ತಲೆಯ ಪರಿಸ್ಥಿತಿಲಿ ಇರ್ತಿತ್ತಾ, ಅರಬೆತ್ತಲೆಯ ಪರಿಸ್ಥಿತಿಲಿ ಇರ್ತಿತ್ತಾ, ಹೇಗಿರ್ತಿತ್ತು, ಆಕ್ಸಿಡೆಂಟ್ ಆಗಿರ್ತಿತ್ತಾ ಅಥವಾ ಯಾವುದೇ ಗುರುತುಗಳು ಇರ್ತಿರ್ಲಿಲ್ವಾ, ಏನಾದರೂ ಹೊಡೆದಿರುವಂಥದ್ದು, ಸುಟ್ಟಿರುವಂಥದ್ದು, ಈ ಥರದ ಗಾಯಗಳು ಇರ್ತಿತ್ತಾ, ಎಲ್ಲವನ್ನ ಕೂಡ ವಿಚಾರಿಸಿದ್ದಾರೆ. ಜೊತೆಗೆ ನೀವು ಇಲ್ಲಿ ಎಷ್ಟು ವರ್ಷ ಕೆಲಸ ಮಾಡ್ತಾ ಇದ್ರು, ಯಾಕೆ ಇಲ್ಲಿಂದ ಹೊರಗಡೆ ಹೋದ್ರಿ, ಇಲ್ಲಿ ನೀವು ಯಾರ ಜೊತೆಗಿದ್ರಿ, ಇಲ್ಲಿ ನೀವಿದ್ದಾಗ ಯಾರ್ಯಾರು ಕೆಲಸ ಮಾಡ್ತಾ ಇದ್ರು, ಅವ್ರ ಹಿನ್ನೆಲೆ ಏನು, ಈಗ ನೀವು ಎಲ್ಲಿ ವಾಸ ಇದ್ದೀರಿ, ಈಗ ದಿಢೀರಂತ ವಾಪಸ್ ಬಂದಿದ್ದಕ್ಕೆ ಕಾರಣ ಏನು, ನಿಮಗೆ ಶವ ಹೂತಾಕಿ ಅಂತ ಹೇಳ್ತಿದ್ದಂಥ ವ್ಯಕ್ತಿ ಯಾರು, ಅವ್ರ ಹಿನ್ನೆಲೆ ಏನು, ಅವ್ರ ಪರಿಚಯ ಇದೆಯಾ, ಯಾವುದ್ರಲ್ಲಿ ಶವವನ್ನು ತರ್ತಾ ಇದ್ರು, ಕಾರಲ್ಲಿ ತರ್ತಾ ಇದ್ರಾ, ಗಾಡೀಲಿ ತರ್ತಾ ಇದ್ರಾ, ಹೇಗಿರ್ತಿದ್ರು ಅವರು, ಪ್ರತಿ ಒಂದನ್ನು ಕೂಡ ವಿಚಾರಿಸಿದ್ದಾರೆ. ಯಾಕಂದರೆ ಪ್ರತಿ ಒಂದು ಸಾಕ್ಷಿಗಳು, ವಿಚಾರಗಳು ಕೂಡ ಈ ಪ್ರಕರಣದಲ್ಲಿ ಬಹಳ ಮಹತ್ವವನ್ನು ಪಡ್ಕೊಳ್ಳುತ್ತೆ. ಈ ಕಾರಣಕ್ಕಾಗಿ ಬರೋಬ್ಬರಿ 8 ತಾಸುಗಳ ಕಾಲ ವಿಚಾರಣೆಯನ್ನು ಮಾಡಿದ್ದಾರೆ. ಈ 8 ತಾಸುಗಳಲ್ಲಿ ಯಾವೆಲ್ಲ ವಿಚಾರಗಳು ಹೊರಗಡೆ ಬಂದಿದೆ, ಈ ವ್ಯಕ್ತಿ ಒತ್ತಡದಲ್ಲಿದ್ದಾನೆ ಅನ್ನೋದೇನಾದರೂ ಗೊತ್ತಾಗಿದೆಯಾ, ಅಥವಾ ವಿಚಾರಣಾ ಸಂದರ್ಭದಲ್ಲಿ SIT ಅಧಿಕಾರಿಗಳಿಗೆ ಈ ವ್ಯಕ್ತಿ ಬಗ್ಗೆ ಅನುಮಾನ ಬಂದಿದೆಯಾ, ಇದಕ್ಕಿದ್ದಂಗೆನೆ ಬಂದಂತೆ ಈ ವ್ಯಕ್ತಿಯ ಹಿನ್ನೆಲೆ ಏನು, ಈತ ಯಾರು, ಈತ ಮಾನಸಿಕವಾಗಿ ಸ್ಥಿಮಿತವಾಗಿ